Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುದ್ದೇಬಿಹಾಳ್ ಪಟ್ಟಣದ ವಾರ್ಡ್ ನಂಬರ್ 15ರ ನಿವಾಸಿಗಳು ಕುಡಿಯುವ ನೀರು ಸೇರಿದಂತೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಇಲ್ಲಿನ ಸಮಸ್ಯೆಗಳ ಕುರಿತು ವಾರ್ಡ್ನ ಸದಸ್ಯರ ಪತಿಗೆ ಸಾಕಷ್ಟು ಬಾರಿ ಕರೆ ಮಾಡಿದರೂ ನಮ್ಮ ಕರೆ ಸ್ವೀಕರಿಸದಿದ್ದಾಗ ನಾವು ಅನಿವಾರ್ಯವಾಗಿ ಪುರಸಭೆಗೆ ಖಾಲಿ ಕೊಡಗಳನ್ನು ಹಿಡಿದು ಹೋಗಿದ್ದೆವು. ಆದರೆ ನಾವು ಈ ವಿಷಯದಲ್ಲಿ ರಾಜಕೀಯ ಮಾಡುತ್ತಿದ್ದೇವೆ, ಈ ವಾರ್ಡ್ನ ಸದಸ್ಯರೇ ಅಲ್ಲ ಎಂದು ಈ ವಾರ್ಡ್ನ ಸದಸ್ಯೆ ಮತ್ತು ಮಾಜಿ ಪುರಸಭೆ ಅಧ್ಯಕ್ಷರು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ ನೀಡಿದ್ದು ಖಂಡನೀಯ ಎಂದು ಕಳೆದ ಕೆಲವು ದಿನಗಳ ಹಿಂದೆ ಪುರಸಭೆ ಎದುರು ಖಾಲಿ ಕೊಡಗಳನ್ನು ಹಿಡಿದು ದಿಢೀರ್ ಪ್ರತಿಭಟನೆ ನಡೆಸಿದ ನಿವಾಸಿಗಳು ಹೇಳಿದರು.
ಪುರಸಭೆಗೆ ಈ ವಾರ್ಡ್ ಜನ ಎಲ್ಲರೂ ಕೂಡಿ ಹೋಗಿದ್ದೀವಿ ರೀ. ಒಂದು ಸುಮಾರು ಒಂದು 12-13 ದಿವಸಲಿಂದ ನಳ ಬಂದಿದ್ದಿಲ್ಲ ರೀ. ಬರ್ಲಾರ ಸಂಬಂಧ ನಾವು ಅಧ್ಯಕ್ಷರಿಗೆ ಏನೈತಿ ಕಾಲ್ ಮಾಡಿದೀವಿ ರೀ. ನಮ್ಮ ಸೋಹೇಲ್ ಚೌಧರಿ ಅನ್ನೋರು ಕಾಲ್ ಮಾಡಿದಾರೆ ರೀ. ಕಾಲ್ ಮಾಡಿದ್ಮ್ಯಾಗ ಅವ್ರು ಕಾಲ್ ರಿಸೀವ್ ಮಾಡಲಿಲ್ಲ ರೀ. ಕಾಲ್ ರಿಸೀವ್ ಮಾಡಾರ ನಾವು ಏನಂದೀವಿ ರೀ, ಹೋಗಿ ಚೀಫ್ ಆಫೀಸರಿಗೆ ಭೇಟಿಯಾಗಿ ಹೇಳಿದೀವಿ ರೀ. ಸರಿಂಗ್ ರೀ, ನೀರಿನ ಸಮಸ್ಯೆ ಐತಿ ಸರ್, ಬರ್ರಿ ನಮ್ಮ ವಾರ್ಡ್ನಾಗ ಅಂತಂದ್ರಿ. ಇಲ್ರಿ ಬರ್ತೀನಿ, ಹಂಗೆ ಹಿಂಗೆ ಅಲ್ಲೇ ದಿನ ಇಲ್ಲೇ ದಿನ ಅನ್ನಕತ್ತಾರೆ ರೀ. ಹೊಳ್ಳಿ ನಾವು ಓಣಿಗೆ ಬಂದೀವಿ ರೀ. ಬಂದ್ಮ್ಯಾಗ ಎಲ್ಲ ಹೆಣ್ಮಕ್ಳು ಏನಂದ್ರಿ, ತರಾಸ್ ಭಾಳ ಐತಪ್ಪ ನೀರಿಂದ, ಒಮ್ಮೆ ಹೋಗಿ ಬರೋ ನಡ್ರಿ ಅಂತೇಳಿ ಎಲ್ಲ ಹೆಣ್ಮಕ್ಳು ನಾವು ಕೂಡಿ ಹೋದಿವಿ ರೀ ಮುನ್ಸಿಪಾಲ್ಟಿ. ಹೋಗಿ ಚೀಫ್ ಆಫೀಸರ್ ರಿಕ್ವೆಸ್ಟ್ ಮಾಡ್ಕೊಂಡಿರಿ. ಅವ್ರು ಚೀಫ್ ಆಫೀಸರ್ ಬಂದರು. ಆದಂಥ ಘಟನೆ ಓಣ್ಯಾಗ ನೋಡಿದಾರೆ ರೀ. ಲೈಟಿನ ಸಮಸ್ಯೆ, ಕಂಬಿದ್ದಾವು, ಶೌಚಾಲಯದು ಎಲ್ಲ ನೋಡಿದಾರೆ. ನಮ್ಮ ಜೋಡಿ ತಿರುಗಾಡಿ ಅವರು ನೋಡಿ ಏನೈತಿ, ನಾವು ಏನೈತಿ ನಳ ಬಿಡ್ತೀನಿ ಹಂಗೆ ಹಿಂಗೆ ಅಂತ ಅವ್ರು ನಮ್ಗೆ ಅಂದರಿ. ಅಂದ್ಮ್ಯಾಗ ಏನೈತಿ, ಬಂದು ಮರುದಿನ ಏನೈತಿ ಅರ್ಧ ನಳ ಬಿಟ್ರಿ ಅವರು. ಅರ್ಧ ಏನೈತಿ ಆಮ್ಯಾಗ ಬಿಡ್ತೀನಿ ಅಂತ ಅಂದರಿ. ಆಮ್ಯಾಗ ಅವ್ರು ಹೇಳ್ಯಾರ ಬಿಡು ಅಂತ ನಾವು ಅಷ್ಟಕ್ಕೆ ಬಿಟ್ಟು ಸುಮ್ಮ ಕೂತಿದ್ದೀವಿ ರೀ. ನಮ್ಮ ವಾರ್ಡಿನ ಸದಸ್ಯರು ಆದಂಥ ಮಾಜಿ ಅಧ್ಯಕ್ಷರು 2 ದಿನ ಬಿಟ್ಟು ಅವ್ರು ಪ್ರೆಸ್ ಮೀಟ್ ಮಾಡಿದಾರೆ ಇಲ್ಲೇ ಅವ್ರ ಮನೆ ಹತ್ರ. ಅವ್ರ ಮನೆ ಇರೋದು ಅಲ್ಲಿ ಹೇಮರೆಡ್ಡಿ ಮಲ್ಲ ಗುಡಿ ಹತ್ರ ರೀ. ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಿದಾರೆ ಅವ್ರು. ಏನಂತ ಮಾಡಿದಾರೆ ರೀ, ಈ ನೀರಿನ ಸಮಸ್ಯೆ ಬಗ್ಗೆ ಹೋಗಿ ಏನು ಮುನ್ಸಿಪಾಲ್ಟಿಯಾಗ ಚರ್ಚೆ ಮಾಡ್ಯಾರ, ನಮ್ಮ ಹೆಸರು ಕೆಡ್ಸಾಕ್ ಮಾಡ್ಯಾರ. ಈ ವಾರ್ಡಿನವರು ರವಾಸಿನೇ ಅಲ್ಲ, ಅವರು ವಾರ್ಡ್ ನಂಬರ್ 16 ಅವರು ಅಂತಂತಂದ್ರೆ ನಮ್ಮ ಅಧ್ಯಕ್ಷರು. ಅವ್ರಿಗೆ ಜ್ಞಾನ ಐತಿಲ್ಲ ಗೊತ್ತಿಲ್ಲ ರೀ. ಅವ್ರು ಏನಂದ್ರಿ, ಈ ವಾರ್ಡಿಗೆ ನಮ್ಗೆ ಸಂಬಂಧ ಇಲ್ಲ, ಅವರು ನಮ್ಮ ವಾರ್ಡ್ನಾಗ ಎಲ್ಲ ಚಲೋ ಐತಿ ಅಂತ ಹೇಳಿ ಒಂದು 4 ಜನ ಕೂಡ್ಸ್ಕೊಂಡು ಇಲ್ಲಿ ಪ್ರೆಸ್ ಮೀಟ್ ಮಾಡಿದಾರೆ ಅವ್ರು.
ಪಟ್ಟಣದ ಕುಂಬಾರಗಲ್ಲಿಯಲ್ಲಿರುವ ದ್ಯಾಮಮ್ಮದೇವಿ ದೇವಸ್ಥಾನದ ಎದುರು ಸೋಮವಾರ ಸಂಜೆ ಯಾಸೀನ್ ಅತ್ತಾರ್, ಸೋಹೆಲ್ ಚೌಧರಿ, ಇಸ್ರಾಯಿಲ್ ಇಂಡಿಕಾರ್, ಆಸಿಫ್ ನಿಡಗುಂದಿ, ಜಬ್ಬಾರ್ ಗೋಲಂದಾಜ್ ಸೇರಿದಂತೆ ಇನ್ನೂ ಕೆಲ ನಿವಾಸಿಗಳು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ನಾವು 15ನೇ ವಾರ್ಡ್ನ ಸದಸ್ಯರು, ನಾವು ಈ ವಾರ್ಡ್ನ ಸದಸ್ಯರೇ ಅಲ್ಲ ಎಂದು ಹೇಳುತ್ತಿರುವ ಇವರು ರಾಜಕೀಯ ಮಾಡುತ್ತಿದ್ದಾರೆ. ನಾವು ಕಳೆದ ಕೆಲವು ದಿನಗಳ ಹಿಂದೆ ಇಲ್ಲಿನ ವಿದ್ಯುತ್ ಕಂಬ, ನೀರು, ಕೈಬೋರ್ ಸೇರಿದಂತೆ ಸಾಕಷ್ಟು ಸಮಸ್ಯೆಗಳನ್ನು ಹೇಳಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪುರಸಭೆಯ ವಾಟ್ಸಪ್ ಗ್ರೂಪ್ಗೆ ಹಾಕಿದರೂ ಸಮಸ್ಯೆ ಬಗೆಹರಿದಿರಲಿಲ್ಲ. ಹಾಗಾಗಿ ನಾವು ಹೋರಾಟದ ಹಾದಿ ಹಿಡಿಯಬೇಕಾಯಿತು ವಿನಃ ಇದರಲ್ಲಿ ರಾಜಕೀಯ ಮಾಡುವ ಮನಸ್ಥಿತಿಯವರು ನಾವಲ್ಲ ಎಂದು ಸಮಸ್ಯೆಗಳ ಮತ್ತು ಕರೆ ಮಾಡಿದ ವಿವರಗಳ ಫೋಟೋ ತೋರಿಸಿ ಹೇಳಿದರು.
ವಾರ್ಡಿಗೆ ಸಂಬಂಧ ಇಲ್ಲ, ಏನೂ ಇಲ್ಲ, ವಾರ್ಡ್ ನಂಬರ್ ಮುನ್ನಾನ ವಾರ್ಡ್ನವರು ಅಂತೇಳಿ ಅವ್ರು ಅಂದ್ರಿ. ನಾವು ಮುನ್ಸಿಪಾಲ್ಟಿಗೆ ಹೋಗಿ ಯಾಗಾರಿ 18ನೇ ತಾರೀಕು, ಇದು 28ನೇ ತಾರೀಕಿಗೆ ನಾವು ಹೋದವ್ರಿ. ನಾವು ವಾರ್ಡ್ ರವಾಸಿ ಹೌದಲ್ಲ ನೋಡ್ರಿ.
ಮತ್ತು ಅಧ್ಯಕ್ಷರು ಏನಂತಾರೆ ರೀ, ವಾರ್ಡ್ ನಂಬರ್ 16ನವ್ರು ಇವರು ನಮ್ಮ ವಾರ್ಡಿಗೆ ಏನೂ ಸಂಬಂಧ ಇಲ್ಲ ಅಂತಂತಾರೆ. ಹೌದಲ್ರಿ? ನಮ್ಮ ವಾರ್ಡ್ನವ್ರು ನಾವೆಲ್ಲ ವಾರ್ಡ್ ನಂಬರ್ 15ದವ್ರ ರೀ. ನಮ್ಮ ಆಧಾರ್ ಕಾರ್ಡ್ ನೋಡ್ರಿ, ನಮ್ಮ ರವಾಸಿ ನೋಡ್ರಿ, ನಮ್ಮದು ವೋಟರ್ ID check ಮಾಡಿರಿ. ನಾವೆಲ್ಲ ಹೋದವರು ವಾರ್ಡ್ ನಂಬರ್ 15ದರವ್ರ ರೀ. ಮತ್ತು ರೀ ಇದು ಕಂಬದ ಸಂಬಂಧ ಎಲ್ಲ ಅಭಿವೃದ್ಧಿ ಮಾಡೀನಿ ಅಂತಾರೆ. ಹಾಗಾರಿ ಕಂಬ ಸುಮಾರು ಒಂದು 2-3 ವರ್ಷಲಿಂದ ನಾನು ಮನವಿನೂ ಕೊಟ್ಟೇನಿ ರೀ, ಎಲ್ಲ ಮಾಡೀನಿ. ಈ ಸದ್ಯ ಇದು ಕಂಬ ಓಣ್ಯಾಗ ಐತ್ರಿ, ಕೆಬ್ಬಣ ಕಂಬ ಇದು. ಮಳಿ ಬಂದಾಗ ಒಮ್ಮೆ
ಶೌಚಾಲಯಗಳನ್ನು ನಿರ್ಮಿಸಿರುವುದಾಗಿ ಮಾಧ್ಯಮದವರೆದುರು ಹೇಳಿಕೊಂಡಿರುವ ಇವರು ಸದಸ್ಯರಾಗಿ ಶೌಚಾಲಯ ನಿರ್ಮಿಸಿಲ್ಲ. ಹಿಂದಿನ ಅವಧಿಯಲ್ಲಿ ಇವರು ಸದಸ್ಯರೂ ಇರಲಿಲ್ಲ. ತಾವೊಬ್ಬ ಗುತ್ತಿಗೆದಾರರಾಗಿ ಈ ಶೌಚಾಲಯಗಳನ್ನು ನಿರ್ಮಿಸಿದ್ದಾರೆ. ಅಲ್ಲದೆ ರಸ್ತೆ ಮಾಡಿರುವುದಾಗಿ ಹೇಳಿಕೊಂಡಿರುವ ಇವರು ಯಾವ ಅವಧಿಯಲ್ಲಿ ಈ ರಸ್ತೆಯಾಗಿದೆ, ಅನುದಾನ ಬಿಡುಗಡೆಯಾಗಿದ್ದು ಯಾವಾಗ, ಎಸ್ಟಿಮೇಟ್ ಏನಿದೆ, ರಸ್ತೆ ಮಾಡಿದ ಗುತ್ತಿಗೆದಾರರು ಯಾರು ಅನ್ನೋದನ್ನು ಬಹಿರಂಗಪಡಿಸಲಿ ಎಂದು ಸವಾಲು ಹಾಕಿದರು.
ಉದ್ದೇಶಪೂರ್ವವಾಗಿ ಮಾಡ್ಯಾರ ಅಂತಂದ್ರೆ ಉದ್ದೇಶಪೂರ್ವವಾಗಿ ಏನು ಮಾಡೀವಿ ನಾವು?
ಆಗಾರಿ ಇಲ್ಲಿ ನೋಡ್ರಿ, 23ರಾಗ ಹಾಕೀನಿ ನಾ, TMC ಗ್ರೂಪಿಗೆ ಹಾಕೀನಿ ರೀ.
ನಮಗೆ ಓಣ್ಯಾಗ ಸಮಸ್ಯೆ ಇದ್ದಾಗ ನಾವು ಮುನ್ಸಿಪಾಲ್ಟಿಗೆ ಹೋಗಿವಿ.
ಆಗಾರಿ ಇವ ಫೋಟೋ ಹೌದಲ್ರಿ? ಇಲ್ಲಿ ನೋಡ್ರಿ, ಆಗ ಇದ ಶೌಚಾಲಯ ರೀ. 2014-15ರಾಗ ಆಗಿದ್ರಿ ಇದು. ಹಾಗಾರಿ ಇವ ರೂಮ್ಗಳು ಕಟ್ಟ್ಯಾರ್ರಿ. ಫಾತಿಮಾ ಡೊಳಿಗರ್ ಅಧ್ಯಕ್ಷ ಇದ್ದಾರ್ರಿ ಅವಾಗ. ಇವ್ರ ಕೊಡುಗೆ ನಮ್ಮ ಮನ್ಯಾಗ ಶೂನ್ಯ ರೀ. ಬರೀ ಒಂದು 4 ಲೈಟ್ ಹಾಕ್ಯಾರ್ರಿ, ಏನೇನೇನು ಕೊಡುಗೆ ಇಲ್ಲ. ಅವ್ರು ಹಂಗೆ ಏನಾರು ಮಾಡಿದ್ರೆ ಎಲ್ಲ ಎಸ್ಟಿಮೇಟ್ ಕಾಪಿ ತೊಗೊಂಬ ಅಂತ ಹೇಳ್ರಿ, ಯಾವ್ದು ಯಾವ್ದು ಅನುದಾನ ಅನ್ನೋದು ಬಿಡುಗಡೆ ಮಾಡಂತ ಹೇಳ್ರಿ. ಇದು ರೋಡ್ ಯಾರು ಓಪನಿಂಗ್ ಮಾಡ್ಯಾರ, ಇದು ಯಾರು ರೋಡಿಗೆ ಅನುದಾನ ಕೊಟ್ಟಾರ ಅನ್ನೋದು ನಾವು ಹೆಸರು ಹೇಳಂಗಿಲ್ಲ, ಆದ್ರೆ ಅವರ ತಿಳ್ಕೊಲಿ ಅದು ಯಾರು ಕೊಟ್ಟಾರ ಇದಕ್ಕೆ ಅನುದಾನ ಅನ್ನೋದು. ಇದು ಅರ್ಧ ಏನೂ ಇಲ್ರಿ, ಶೂನ್ಯ ಅವ್ರದ್ದು. ನಮ್ಮ ಮನ್ಯಾಗ ಲೈಟ್ ಬಿಟ್ರೆ ಏನೂ ಕೆಲಸ ಮಾಡಿಲ್ಲ ಅವರು. ಅದು ಎಂಥ ಲೈಟ್ ರೀ, ಎಲ್ಲ ಕಂಬ ಗಿಂಬ ಅದ ನಮ್ಮ ಮನ್ಯಾಗ, ಎಷ್ಟರ ಲೈಟ್ ಹಾಕ್ಯಾರ್ರಿ. ಅವು ರಿಪೇರಿ ಮಾಡಿಸಿಲ್ರಿ, ಅವು ಕಂಬ ಹಂಗ ಅದಾವು. ಆ ಕಂಬಕ್ಕೆ ಬಂದಿದ್ದ ಲೈಟು ಹಂಗ ಅದಾವು. ಹೊಸ ಲೈಟ್ ಹಾಕ್ಯಾರ್ರಿ, ಹೊಸ ಹೊಸ ಲೈಟ್ ರೀ. ಮುನ್ಸಿಪಾಲ್ಟಿಲಿಂದ ಕಲೆಕ್ಷನ್ ಮಾಡ್ಯಾರ. ಯಾವ ಕಂಬಕ್ಕೆ ಲೈಟ್ ಒಂದು ಹಾಕಿಲ್ಲ. ಹಳೆ ಲೈಟ್ ಹೋಗಿದ್ದು ಹಂಗ ಅದಾರ ಮನ್ಯಾಗ. ಬೇಕಾದ್ರೆ ಇನ್ನೊಂದು ಅರ್ಧ ತಾಸಾದ ಮೇಲೆ ಕತ್ಲಾಗತ್ರಿ, ಹೋಗಿ ನೋಡ್ಕೊಂಬರ್ರಿ. ಎಲ್ಲ ಲೈಟ್ ಹಂಗ ಅದಾವ್ರಿ. ಹೊಸ ಲೈಟ್ ಕಲೆಕ್ಷನ್ ಜಗ್ ಜಗ್ ಹಾಕ್ಯಾರ್ರಿ. ಅದು ಅಲ್ಲಿಗೊಂದು ಅಲ್ಲಿಗೊಂದು ಅಲ್ಲಿಗೊಂದು. ಅದು ಎದಕ್ಕೆ ಹಾಕ್ಯಾರ ನಮ್ಗೆ ಗೊತ್ತಿಲ್ಲ ರೀ. ಹಳೇದಿದ್ದಿದ್ದು ಹೆಂಗಿದ್ದು ಹಂಗೆ ಐತ್ರಿ. ಮತ್ತು ಇಲ್ಲಿ ಜನಕ್ಕೆ ಏನು ಹೇಳ್ಯಾರ್ರಿ, ಬರ್ರಿ ನಾ ಹಂಗೆ ಮಾಡಿ ಹಿಂಗೆ ಮಾಡಿ ಏನೇನಿಲ್ಲ ಕೊಡುಗೆ ಶೂನ್ಯ. ಇವ್ರು ಎಷ್ಟು ಸಲ ಕಾಲ್ ಮಾಡ್ಯಾರ ಇವ್ರಿಗೆ ಕೇಳಿ. ಪ್ರತಿ ನೀರಿಗೆ ಬರ್ಲಾರ ಕಾಲ್ ಮಾಡ್ತಾರೆ ಇವ್ರು.
ಪ್ರತಿಯೊಂದು ಸಲ ಕಾಲ್ ಮಾಡ್ತೀನಿ ರೀ ಅವ್ರಿಗೆ. ನಂದು ಫೋನ್ ರಿಸೀವ್ ಮಾಡಂಗಿಲ್ಲ ಅವರು. ಒಬ್ರು ಹೇಳ್ತಾರೆ ವಿಡಿಯೋದಾಗ, ಮಧ್ಯಾಹ್ನ ಮನ್ಯಾಗ ಮಕ್ಕೊಂಡು 2 ಗಂಟೆಗೆ ಒಂದು ಕಾಲ್ ಮಾಡಿದ್ಮೇಲೆ ಬರ್ತೀನಿ ಅಂತಂದಾರ ಅವರು. ನಾವು 20 ಸಲ ಕಾಲ್ ಮಾಡಿದ್ರೆ ಯಾಕೆ ಬರೋದಿಲ್ಲ? ಅವ್ರು ನಮ್ಮ ಓಣಿ ಶಾಸಕರಲ್ಲ, ನಾನು ಇದೇ ಓಣದವರು, ಅವ್ರಿಗೆ ಹಚ್ಚಿದ್ರು ಇದೇ ಓಣಿದವರು. ಅವ್ರು ಮಾಡಿದ್ರೆ ಒಂದು ಕಾಲಿಗೆ ಬರ್ತಾರೆ, ನಾವು 20 ಕಾಲ್ ಮಾಡಿದ್ರೆ ಒಟ್ಟು ಏನು ರೆಸ್ಪಾನ್ಸ್ ಮಾಡಂಗಿಲ್ಲ. ಎಲ್ಲ ಪ್ರೂಫ್ ಅದಾವ. ಮತ್ತು ಅವ್ರು ಏನಂತಾರೆ, ನಮ್ಗೆ ಯಾರೂ ಕಾಲ್ ಮಾಡಿಲ್ಲ, ನಮ್ಗೇನು ಸೂಚನೆನೇ ಕೊಟ್ಟಿಲ್ಲ, ಇವ್ರು ಏನು ಹೋಗಿ ಕುಂತಾರಲ್ಲ ಉದ್ದೇಶಪೂರ್ವಕ ಮಾಡ್ಯಾರ, ನಮ್ಮ ಹೆಸರು ಕೆಡ್ಸಕ್ಕೆ ಮಾಡ್ಯಾರ ಅಂತ ಹೇಳ್ತಾರೆ ಅವರು. ನಮಗೆ ಏನು ನೀರು ಸಮಸ್ಯೆ ಇದ್ದಿದ್ದು ನಾವು ಅಲ್ಲಿ ಹೋಗಿದ್ವಿ ಮುನ್ಸಿಪಾಲ್ಟಿಗೆ.
ಸಮಸ್ಯೆ ಭಾಳ ಅದಾವ್ರಿ, ಸುಮ್ಮನೆ ನೀರಿನ ಹೋಗಿತ್ತು.
ಇವರು ಹೋಗಿದ್ವಿ ನಾವು ಮುನ್ಸಿಪಾಲ್ಟಿ, ನೀರಿಲ್ಲ, 11 ದಿನ ಆಯ್ತು ನೀರು ಬಂದಿಲ್ಲ. ಇವ್ರಿಗೆ 20 ಸಲ ಕಾಲ್ ಮಾಡಿದ್ರು ರಿಸೀವ್ ಮಾಡಿಲ್ಲ. ಹೋಗಿ ಚೀಫ್ ಆಫೀಸರ್ ಭೇಟಾಗಿದ್ದೀವಿ. ಬಂದು ಮರುದಿನ ಬಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ಹೆಸರು ಕೆಡ್ಸಕ್ಕೆ ಮಾಡಾಕತ್ತಾರ, ನಮ್ಮ ಉದ್ದೇಶಪೂರ್ವಕ ಮಾಡಾಕತ್ತಾರ, ಇವ್ರು ನಮ್ಮ ವಾರ್ಡ್ನವ್ರು ಅಲ್ಲ ಅಂತಂದ್ರೆ ಇದು ಏನು ಮಾತು? ಒಂದು ಮುನ್ಸಿಪಾಲ್ಟಿ ಅಧ್ಯಕ್ಷರಾಗಿ ನಮ್ಮ ವಾರ್ಡ್ನವ್ರು ಅಲ್ಲ ಅಂತಂದ್ರೆ ಮತ್ತು ನಾವು ಯಾವ ವಾರ್ಡ್ನವರು ಅವರು
ಅವ್ರು 23 ವಾರ್ಡಿಗೂ ಸದಸ್ಯ ಇದು ಅಧ್ಯಕ್ಷರು ಅವರು.
ಅದಾರ ಅವರು, ಮತ್ತು ನಾವು ಯಾವ ವಾರ್ಡ್ನವರು ಅವರೇ ತೋರಿಸ್ಬೇಕು.
ನಾವು ಈ ವಾರ್ಡ್ನ ಸದಸ್ಯರು ಅಲ್ಲ ಎಂದರೆ ನಮ್ಮ ವಾರ್ಡ್ ಯಾವುದೆಂದು ಮತ್ತು ಸಮಸ್ಯೆ ಇರುವ ವಾರ್ಡ್ ಯಾವುದೆಂದು ನಮಗೆ ಪುರಸಭೆ ಮುಖ್ಯಾಧಿಕಾರಿಗಳು ಕೂಡಲೇ ಸ್ಪಷ್ಟಪಡಿಸಬೇಕು. ಇಲ್ಲದಿದ್ದರೆ ನಾವು ನಮ್ಮ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಪುರಸಭೆ ಎದುರು ಧರಣಿ ಕೂಡುತ್ತೇವೆ ಎಂದು ಆಕ್ರೋಶ ಹೊರಹಾಕಿದರು. ಸದಸ್ಯರು ಇಲ್ಲ ಸಲ್ಲದ ಹೇಳಿಕೆ ನೀಡಿದ್ದು ಕೂಡಲೇ ನಿವಾಸಿಗಳಿಗೆ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು. ಈ ವೇಳೆ ಬಿಬಿ ಮರಿಯಂ ಚೌಧರಿ, ಶಿವಗಂಗವ್ವ ಚಿನ್ವಾರ್, ರಾಮತಬಿ ಅತ್ತಾರ್, ನೂರ್ಜಾನ್ ಬಾಗವಾನ್, ಹುಸೇನ್ಮಾ ಬಾಗವಾನ್, ನಾರ್ಸಿನ್ ಮುಲ್ಲಾ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್.
ಅಲ್ಲ ಅನ್ನೋದು ಚೀಫ್ ಆಫೀಸರ್ ಬಂದು ಇಲ್ಲೇ ತನಿಖೆ ಮಾಡಿ ಹೇಳ್ಬೇಕ್ರಿ ಅವ್ರಿಗೆ, ಓಣಿ ರವಾಸಿ ಅವ್ರು ಹೌದಲ್ಲ ಅಂತೇಳಿ. ಇದು ವಾರ್ಡ್ ಯಾವ್ದು ಅನ್ನೋದು ನಮಗೆ ಚೀಫ್ ಆಫೀಸರ್ ಬಂದು ತಿಳಿಸ್ಬೇಕ್ರಿ ಮೊದಲು. ವಾರ್ಡ್ 15 16 ಅನ್ನೋದು. ಮೊನ್ನೆ ಮತ್ತೆ ನಾವು ಹೋದವ್ರು ಮತ್ತೆ 15ನವ್ರ ರೀ, ವಾರ್ಡ್ 15ನವ್ರು ಹೋಗೀವಿ. ಚೀಫ್ ಆಫೀಸರ್ ಬಂದು ಕೇಸಿ ಇದು ಕ್ಲಿಯರ್ ಮಾಡ್ಬೇಕ್ರಿ, ವಾರ್ಡ್ 15 ಅಥವಾ 16 ಅಂತೇಳಿ. ಅವ್ರು ಬಂದು ಕ್ಲಿಯರ್ ಮಾಡ್ಲಿಕ್ಕಂದ್ರೆ ನಾವು ಹೋಗಿ ಮುನ್ಸಿಪಾಲ್ಟಿ ಮುಂದೆ ಇದು ಫೋಟೋ ಹಿಡ್ಕೊಂಡು ಕೇಸಿ ನಮ್ಮ Aadhaar card, voting card, ration card ತೊಗೊಂಡು ನಿಮ್ಮ ವೋಟಿಂಗ್ ಲಿಸ್ಟ್ ತೊಗೊಂಡು ಅವ್ರು ಮುನ್ಸಿಪಾಲ್ಟಿ ಮುಂದೆ ಕುಂದಿರ್ತೀವಿ. ನಮ್ಗೆ ಏನು ಸಮಸ್ಯೆ ಇದ್ರೆ ಅವರೇ ಬರಬೇಕು. ಇವ್ರೇನು ಅಂದಾರಲ್ರಿ ವಾರ್ಡ್ ಸಂಬಂಧ ಇಲ್ಲ ಅಂತೇಳಿ, ದಯವಿಟ್ಟು ನಮ್ಮ ವಾರ್ಡ್ನಾಗ ನಮ್ಮ ಅವ್ರು ಬಾಯಿ ಬರಬ್ಯಾಡ್ರಿ. ಒಳಗೆ ಬಂದ್ರಂದ್ರೆ ನಾವು ಫೋಟೋ ಹಾಕಿ ಮೀಡಿಯಾನಾಗ ಹಾಕ್ತೀವಿ ರೀ. ಯಾಕಂದ್ರೆ ನಮ್ಮ ವಾರ್ಡ್ ಸಂಬಂಧ ಇಲ್ಲ ಅಂತ ಹೇಳ್ಯಾರ ಅವ್ರು. ಡ್ಯಾಮನ್ ಗುಡಿನ ಈಚೆಗ್ಲಿಂತ್ರ ನಮ್ಮ ವಾರ್ಡ್ ಅಲ್ಲ ಅಂತ ಹೇಳ್ಯಾರ. ದಯವಿಟ್ಟು ನಮ್ಮ ವಾರ್ಡ್ನಾಗ ಅವ್ರು ಬರಬ್ಯಾಡ್ರಿ. ಅಲ್ಲೇ ಅವ್ರ ವಾರ್ಡ್ನವ್ರು ಅಲ್ಲೇ ಅಂದ್ರೆ ಬರಬಾರ್ದು. ಅವ್ರು ಏನಿದ್ರು ಅಲ್ಲೇ ಮಾಡೋಲ್ಲ. ಮಳೆ ಬಂದಾಗ ಒಮ್ಮೆ ನೀರಿನ ಸಮಸ್ಯೆಗಾಗಿ ಇದು ಜುಮ್ ಜುಮ್ ಹೊಡಿತೈತೆ, ಕರೆಂಟ್ ಹೊಡಿತೈತ್ರಿ. ಈಗ ರೀ ಕಂಬದವ್ರು ಇಲ್ಲಿ ಅದಾರ ನೋಡ್ರಿ ಬೋಲ್.
ಹೌದ್ರಿ, ನಮಸ್ಕಾರ ರೀ. ಇದು ಕಂಬದ ಸಂಬಂಧ ಕಂಪ್ಲೇಂಟ್ ಮಾಡಿ 3 ವರ್ಷ ಆತ್ರಿ. ಹೇಳಿದ್ರು ಮಾಡಿಲ್ಲ ಅಷ್ಟೇ ನೋಡ್ರಿ.
ಅದು ಕೆಬ್ಬಣ ಕಂಬ ರೀ.
ಸಣ್ಣ ಸಣ್ಣ ಹುಡುಗರು ಆಡ್ತಾರ.
ಮತ್ತೆ ರೀ ಇದು ಏನೈತೆ ನೋಡ್ರಿ, ನಾ ಮೊನ್ನೆ 3 ತಿಂಗಳ ಹಿಂದೆ ನಮ್ಮ ಮುನ್ಸಿಪಾಲ್ಟಿ ಗ್ರೂಪಿಗೆ ಫೋಟೋ ಹಾಕಿದ್ದೆ ರೀ. ನೀರಿಂದು ಇದು ಬೋರ್ ಕೆಟ್ಟೈತ್ರಿ, ಆ ಬೋರ್ ಕೆಟ್ಟೈತಿ, ಸುಟ್ಟೈತಿ ಅಂತ ಹೇಳಿ ನಾ ಫೋಟೋ ಹಾಕಿದ್ದೆ ರೀ 3 ತಿಂಗಳ ಹಿಂದೆ ರೀ. ಹೆಸರು ಕೆಡ್ಸಕ್ಕೆ ಮಾಡತ್ತಾರ ತೀವ್ರ ಅಂತಾರೆ. ಇದು ಯಾವಾಗ ಮಾಡ್ಯಾರ ಗೊತ್ತೇನ್ರಿ ಕೆಲಸ ಅವರು? ಮೊನ್ನೆ MP election 2 ದಿನ ಮೊದಲು ರೀ. ಯಾಕಂದ್ರೆ ಹೋಟ್ ಕೆಳಗೆ ಬರ್ಬೇಕಲ್ರಿ, ಅವಾಗ ಮಾಡ್ಯಾರ ರೀ. ಮತ್ತು ನಾವು ಸ್ಟ್ರೈಕ್ ಮಾಡಿದ ಮ್ಯಾಗ ಆ ಕಡೆದ ಕೆಲಸ ಮಾಡ್ಯಾರ. ಆ ಬೋರಿಂದು ಏನೋ ಮುಸ್ರಿ ನೀರು ಚೆಲ್ಯಾರ, ಅದು ಚೆಲ್ಯಾರ, ಬಂದಾಗಿತ್ತು. ಮುಸ್ರಿ ನೀರು ಚೆಲ್ಲಿದ್ರೆ ಎಲ್ಲರೂ ಬೋರ್ ಬಂದಾಗತ್ತೇನ್ರಿ? ಅದ್ರಾಗ ಕಡಿ ಮತ್ತು ಉಸುಗು ಹೋಗಿತ್ತು ರೀ ಒಳಗೆ. ಅಲ್ಲಿ ಯಾರು ಕೆಲಸ ಮಾಡ್ಸತ್ತಲ್ಲ ರೀ, ಕಡಿ ಉಸುಗು ಹೋಗಿ ಸಂಬಂಧ ಅದು ಬಂದಾಗಿತ್ತು ರೀ. ಬಂದಾಗಿ ಒಂದು ಸುಮಾರು 4-5 ತಿಂಗಳು ಬಿಟ್ರಿ, ಅದು ಪೂರಾ ಬ್ಯಾಸ್ಗೆ ಮುಗೀತು. ನಾವು ಹೋರಾಟ ಮಾಡಿದ ಮ್ಯಾಗ ಇದು ಕೆಲಸ ನಿನ್ನೆಲ್ಲ ಮನೆ ಮಾಡ್ಯಾರ. ಇದು ರೀ, ಇದು ನಾಳೆ ಗ್ರೂಪಿಗೆ ಹಾಕಿದ್ರಿ 3 ತಿಂಗಳ ಹಿಂದೆ. ನಮ್ಮ ಮುನ್ಸಿಪಾಲ್ಟಿ ಗ್ರೂಪಿಗೆ ಹಾಕೀನಿ ರೀ. ನೋಡ್ರಿ ಹಿಂಗೆ ಸಮಸ್ಯೆ ಅದ ನಮ್ಮ ಓಣ್ಯಾಗ, ಇಷ್ಟು ಸಮಸ್ಯೆ ಅದ ಅಂತ ಹೇಳಿ. ಇದು ನೋಡ್ರಿ, ಇದು ಮೇಜರ್ ರೀ. ಇದು ಇಲ್ಲಿ ಒಳಗೆ ಸಂಧ್ಯಾಗ ರೀ, ಒಣಳ ಸಂಧ್ಯಾಗ ಇದು ಲೈಟಿನ ವೈರ್ ರೀ, ಕಂಬ ಇದ್ರಾಗ ಗಿಡದಾಗ ಸಿಗೈತ್ರಿ. ಕೇಳಿದ್ರೆ ನಮ್ಗೆ ಬರಂಗಿಲ್ಲ, ನಿಮಗೆ ಬರಂಗಿಲ್ಲ ಅಂತಾರೆ. ಹಾಗಾದ್ರೆ ಇದೇ ಟ್ಯಾಂಕ್ ರೀ, ಇಲ್ಲೇ ಡ್ಯಾಮಗುಡಿ ಹತ್ರ ಐತಿ ಟ್ಯಾಂಕ್. ಇದು ಕೆಟ್ಟ ಕೆಟ್ಟ ದಿನ ಆತ್ರಿ. ಇದು ಮನೆ ಮನೆ ಮಾಡ್ಯಾರ ನೋಡ್ರಿ 2 ದಿನದ ಹಿಂದೆ ರೀ. ಇವತ್ತು ಬಂದಾರ ರೀ KB ಅವ್ರು ನಮ್ಮ ವಾರ್ಡ್ನಾಗ ಪ್ರೆಸ್ ಮೀಟ್ ಮಾಡಿದ ಮ್ಯಾಗ ಕಂಬಗಳು ಚೆಕ್ ಮಾಡಕ್ಕೆ. ಇವ್ರೇನು ಹೇಳ್ತಾರೆ, ಎಲ್ಲ ಕೆಲಸ ಮಾಡಿ. ಆಗ KB ಸಾಹೇಬರು ಇವ್ರು ಇವತ್ತು ಬೆಳಗ್ಗೆ ವಿಸಿಟ್ ಮಾಡ್ಯಾರ. ಇವ್ರೇನು ಹೇಳ್ತಾರೆ, ಎಲ್ಲ ಕೆಲಸ ಮಾಡೀನಿ ಅಂತಾರೆ. ಇಲ್ಲಿ ನೋಡ್ರಿ, ಗೋನಾಳ ಸಂಧ್ಯಾಗ ಕಂಬ ಬಿದ್ದು ಸುಮಾರು 4-5 ತಿಂಗಳಾತ್ರಿ. ಇನ್ನು ಈಗಾದ್ರೂ ಬಿದ್ದೈತ್ರಿ.
ತಿಂಗಳು 7 ತಿಂಗಳು.
7 ತಿಂಗಳಾತ್ರಿ. ಈಗಾದ್ರೂ ನೀವು ಪ್ರೆಸೆಂಟ್ ನಿಮ್ಗೆ ತರಿಸ್ತೀನಿ ರೀ, ಬಿದ್ದೈತ್ರಿ, ನಾವು ಮಾಡಿ ಮಾಡಿ ಅಂತಾರೆ ರೀ. ಹಾಗಾರಿ ಯಾರೋ ಒಬ್ಬರು ಇಲ್ಲಿ ಪ್ರೆಸ್ ಮೀಟ್ನಾಗ ಮಾತಾಡಿದಾರೆ, ಗೌಡ್ರು ಚಲೋ ಕೆಲಸ ಮಾಡ್ಯಾರ, ಶೌಚಾಲಯ ಕಟ್ಟ್ಯಾರ, ಟ್ಯಾಂಕ್ ಕುಂದಿಸ್ಯಾರ, ರೋಡ್ ಮಾಡ್ಯಾರ ಅಂತಂದ್ರಿ. ಶೌಚಾಲಯ ಆಗಿದ್ದು 14 ಮತ್ತು 15 ಹಣಕಾಸಿನಾಗ ರೀ ನಮ್ಮ ಓಣಿಗೆ ಶೌಚಾಲಯ ಆಗಿದ್ದು. ಮಮದಾಪುರ ಮೈಮಾಮು ಮತ್ತು ಇಲ್ಲಿ ರಾಮದ್ ಬಿ ಅತ್ತಾರ ಅನ್ನೋದು ಮೆಂಬರ್ ಇದ್ದರು ರೀ, ಫಾತಿಮಾ ಢೋಳಿಗರ್ ಅಧ್ಯಕ್ಷ ಇದ್ದರು ರೀ. ಇದು ಕಾಂಟ್ರಾಕ್ಟರ್ ಯಾರು ಅನ್ನೋದು ನೀವು ನೋಡ್ರಿ. ಮೆಂಬರ್ ಆಗಿ ಮಾಡಿಲ್ರಿ ಅವ್ರು, ಕಾಂಟ್ರಾಕ್ಟರ್ ಆಗಿ ಮಾಡ್ಯಾರ ರೀ. ಹೆಸರು ಯಾರ್ದೈತೆ ನೋಡ್ರಿ ತಳಗ ನೋಡ್ರಿ, ಹೆಸರು ಯಾರ್ದೈತ್ರಿ. ಇದು ಆಗಿದ್ದು ಯಾವಾಗ ರೀ? ಎರಡು ನೀವು ದೇख.
ಹೆಸರು ಓದಿ ಹೇಳಪ್ಪ ಸ್ವಲ್ಪ.
ಇದು ಆಗಿದ್ದು ಯಾವಾಗ ರೀ? 14 ಮತ್ತು 15 ಹಣಕಾಸಿನಾಗ ರೀ. ಇವ್ರೇನು ಹೇಳ್ತಾರೆ, ನಾವು ಕಟ್ಟಿ ಶೌಚಾಲಯ ಅಂತಾರೆ ರೀ. ಇಲ್ಲಿ ನೋಡ್ರಿ, ಅವ್ರಿಗೆ ನಮಗೆ ಯಾರು ಕಾಲ್ ಮಾಡಿಲ್ಲ ಅಂತ ಅವ್ರು ಅಂತಾರೆ ರೀ. ಇಲ್ಲಿ ನೋಡ್ರಿ, ಕಾಲ್ ಮಾಡಿದ್ದು 22 ಮತ್ತು 23ನೇ ತಾರೀಕಿಗೆ ರೀ. ಹಾಗಾರಿ ಕಾಲ್ ಮಾಡಿದ್ದು, ಕಾಲ್ ರಿಸೀವ್ ಮಾಡಿಲ್ಲ ಈಗ. ಹಾಗಾರಿ ಕಾಲ್ ರಿಸೀವ್ ಮಾಡಿಲ್ಲ ರೀ ಅವ್ರು.
ಅವ್ರದ್ದೇ ನಂಬರ್ ಇದು.
ಅವ್ರದ್ದು ನಂಬರ್ ನೋಡ್ರಿ, ಹೆಸರು ಬೇಕಾದ್ರೆ.
ಈ ಸಮಸ್ಯೆ ಬಗ್ಗೆ ನಮ್ಗೆ ಏನು ಕೇಳೇ ಇಲ್ಲ ಅಂತ.
ಕೇಳೇ ಇಲ್ಲ ಅಂತಾರೆ. ಹಾಗಾದ್ರೆ ಕಾಲ್ ಮಾಡಿದ್ರಿ, ಇಷ್ಟು ಕಾಲ್ ಮಾಡಿರಿ ಅವ್ರಿಗೆ.
ನಮ್ಗೆ ಯಾರು ಫೋನ್ ಮಾಡಿಲ್ಲ, ನಮ್ಗೆ ಯಾರು ಫೋನ್ ಮಾಡಿಲ್ಲ.
ಮತ್ತವರು ಬಂದ್ ಮತ್ತೇನ್ರಿ ಏನು ಹೇಳ್ತಾರೆ ಗೊತ್ತೈತೇನ್ರಿ? ಉದ್ದೇಶಪೂರ್ವಕವಾಗಿ ಅವ್ರ ಹೆಸರು ಕೆಡ್ಸಂಗೆ ಮಾಡಾಕತ್ತೀವಿ ಅಂತೀರಿ ನಾವು. ಅವ್ರಿಗೆ ಹೆಸರು ಕೆಡಿಸಿದ್ರೆ ನಮ್ಗೆ ಏನು ಲಾಭ ರೀ? ಮತ್ತು ಪ್ಲಸ್ ಅದು ಅಂದ್ರಿ, ವಾರ್ಡಿನ ರವಾಸಿ ಅಲ್ಲ ಅಂತಾರೆ ಅವ್ರು. ಮತ್ತೆ ಎದ್ರಲ್ಲಿ ಯಾರ್ಸಿ ಬಂದಾರ್ರಿ ಅವ್ರು. ವಾರ್ಡಿನ ರವಾಸಿ ಅಲ್ಲ ಅಂದ್ರೆ ನಮ್ಮ ಓಣ್ಯಾಗ ಬರಬೇಡ ಅಂತ ಹೇಳ್ರಿ ಈ ಕಡೆ ಅವ್ರಿಗೆ. ಇಲ್ಲೇ ಮೊದಲು ಎರಡು ವಾರ್ಡ್ ಇದ್ದು ರೀ. ಇದು ವಾರ್ಡ್ ನಂಬರ್ 16 ಮತ್ತು 14 ರೀ. ಎರಡು ಕೂಡಿ ಒಂದು ಮಾಡಿದ್ರಿ ವಾರ್ಡ್ ನಂಬರ್ 15. ಅಲ್ಲಿ ಹೋದವ್ರು ನಾವ ರೀ. ಹಾಗಾರಿ ನಮ್ಮ ಎಲ್ಲ ಮನೆಗಳು ತೋರಿಸ್ತೀನಿ ರೀ. ನಮ್ದು ಆಧಾರ್ ಕಾರ್ಡ್ ತೋರಿಸ, ನಮ್ದು ವೋಟಿಂಗ್ ಕಾರ್ಡ್, ನಮ್ಮದು ವೋಟಿಂಗ್ ಲಿಸ್ಟ್ನಾಗ ನಮ್ಮ ಹೆಸರು ನೋಡ್ಕೋರಿ. ಅಲ್ಲಿ ಹೋದವ್ರು ನಾವ ರೀ ಪ್ರತಿಭಟನೆ ಮಾಡಿದವರು. ನಮ್ಗೆ ನೀರು ಬಂದಿಲ್ಲ ಅನ್ನೋ ಸಮಸ್ಯೆ ನಾವು ಹೋಗಿದ್ದೀವಿ ರೀ. ಅವ್ರು ಇಲ್ಲಿ ಬಂದ ಕೇಸ್ ಏನಂತಾರೆ, ನಮ್ಮ ವಾರ್ಡಿಗೆ ಸಂಬಂಧ ಇಲ್ಲ, ನಮ್ಮ ವಾರ್ಡಿನ ಪ್ರವಾಸಿ ಅಲ್ಲ ಅವರು ಅವ್ರಂತ ಹಿಂಗೆ ಅಂತಾರೆ. ಒಂದು ಅಧ್ಯಕ್ಷ ಸ್ಥಾನನಾಗ ಇಳಿದವರು ಇಂಥ ಹೇಳಿಕೆಯನ್ನು ಕೊಡಬಾರ್ದು ಅವರು. ಯಾಕಂದ್ರೆ ಓಟ್ ಹಾಕಿದ ಮ್ಯಾಗ ಆರ್ಸಿ ಬಂದ ಮ್ಯಾಗ ಅವಧಿ ಮುಗಿದು ಬಂದೈತೆ ಅಂತ ಹೇಳಿ ನಾವು ವಾರ್ಡಿಗೆ ಸಂಬಂಧ ಇಲ್ಲ, ಅದು ಸಂಬಂಧ ಇಲ್ಲ, ಇದು ಸಂಬಂಧ ಇಲ್ಲ, ಅವ್ರ ಹೆಸರು ಕೆಡ್ಸೋಣ, ಎದಕ್ಕೆ ಕೆಡ್ಸೋಣ್ರಿ ಅವ್ರ ಹೆಸರು? ಮತ್ತು ಎನಿ ಟೈಮ್ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾರಂತ್ರಿ. ಅವ್ರ ಮನೆ ಇರೋದು ಅಲ್ಲಿ ರೀ, ಸಮಸ್ಯೆ ಆಗೋದು ನಮಗೆ ಇಲ್ಲಿ ನಮ್ಮ ಓಣ್ಯಾಗ. ಮತ್ತೇನು ಹೇಳ್ತಾರೆ ರೀ, ಎಲ್ಲ ಟ್ಯಾಂಕ್ ಕುಂದ್ರಿಸಿ 8 ಟ್ಯಾಂಕ್ ಅತ್ತಾರ ರೀ. ಅದು ಯಾವ್ದು ಅನುದಾನ, ಯಾವಾಗ ಬಿಡುಗಡೆ ಆಗೈತಿ, ಬೋರ್ ಯಾವಾಗ ಇಳಿಸ್ಯಾರ, ಯಾವ ಪೀರಿಯಡ್ ನಾನು ಬೋರವು, ಇದು ರೋಡ್ ಯಾರು ಮಾಡ್ಸ್ಯಾರ, ಶೌಚಾಲಯ ಯಾರು ಕಟ್ಟ್ಯಾರ, ಅದು ಎಲ್ಲ ಕೇಳ್ಬೇಕ್ರಿ ಅವ್ರು. ಅವ್ರು ಏನೇನೋ ಅವ್ರಿಗಾರಿ ಅವ್ರದ್ದು ಕೊಡುಗೆ ಜೀರೋ ರೀ. ಬರೀ ಒಂದು 4 ಲೈಟ್ ಹಾಕ್ಯಾರ ರೀ, ಅದು ಬಿಟ್ಟರೆ ಏನೇನೇನೇನೂ ಮಾಡಿಲ್ರಿ. ಏನು ಹೇಳ್ತಾರೆ, ನಾವು ಹಂಗೆ ಕೂತ್ ಕೆಲಸ ಮಾಡಿ, ಹಿಂಗೆ ಕೂತ್ ಕೆಲಸ ಮಾಡಿ, ಏನೇನೇನೇನು ಅವ್ರು ಜೀರೋ ಕೊಡುಗೆ ರೀ. ಬೇಕಾದ್ರೆ ಇಲ್ಲೇ ನಿಮ್ಗೆ ತರಿಸ್ತೀನಿ ರೀ. ಲೈಟಾಗೆಲ್ಲ ರಿಪೇರಿ ಆಗಿದೆ 2 ದಿನದ ಮೊದಲು ರೀ. ಕಂಬದವ್ರು ಇವತ್ತು ಬಂದಾರ, ಅವರು ಮತ್ತೆ ಫೋರ್ಸ್ ಮಾಡ್ಯಾರ ರೀ, ಬಾ ಇವತ್ತು ಹಿಂಗೆ ಪ್ರೆಸ್ ಮೀಟ್ ಮಾಡೋರು ಅಂತ ತಿಳ್ಕೊಂಡು ಬಂದಾರ, ಏನು ಗೊತ್ತಿಲ್ಲ ರೀ. ಆದ್ರೆ ಅವ್ರು ಏನೇನು ನೋಡ್ರಿ, ನಮಗೆ ಬಂದು ಓಣ್ಯಾಗ ಕ್ಷಮೆ ಕೇಳಬೇಕು. ಯಾಕಂದ್ರೆ ಅವ್ರು ಏನು ಹೇಳ್ಯಾರ ರೀ, ಓಣಿ ರವಾಸಿ ಅಲ್ಲ ಅಂತ ಹೇಳ್ಯಾರ.
ಓಣಿ ರವಾಸಿನಿ ಅಲ್ಲ ಅಂತ.
ಅವ್ರು ಹೌದು ಅಲ್ಲ ಅನ್ನೋದು ಅವ್ರು ಪ್ರೂಫ್ ನಮ್ಮ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಪ್ರೂಫ್ ಮಾಡಬೇಕು, ನಾವು ಓಣಿ ರವಾಸಿ ಹೌದು ಅಲ್ಲ ಅಂತೇಳಿ. ವಾರ್ಡ್ ನಂಬರ್ 16 ಅಂತ ಹೇಳ್ಯಾರ, ವಾರ್ಡ್ ನಂಬರ್ 16 ಮುನ್ನಾವ್ರದ್ದು ರೀ. ಮತ್ತು ಅವ್ರು ಹೇಳ್ಯಾರಿ, ಇಲ್ಲಿ ಹೋಗಿ ಪ್ರತಿಭಟನೆ ಮಾಡಿದವ್ರು ಎಲ್ಲರೂ ವಾರ್ಡ್ ನಂಬರ್ 16ನವರು ಅಂತೇಳಿ ಪ್ರೆಸ್ ಮೀಟ್ನಾಗ ಹೇಳ್ಯಾರ ಅವ್ರು. ಹೇಳಿದ ವಿಡಿಯೋ ತೋರಿಸಂದ್ರು ನಿಮ್ಗೆ ತೋರಿಸ್ತೇನೆ.
ಏನು ನಮ್ಮ ಓಣ್ಯಾಗ ಸಮಸ್ಯೆನೇ ಇಲ್ಲ ಅಂತಾರೆ. ಮೊನ್ನೆ MP ಎಲೆಕ್ಷನ್ಯಾಗ ಕೆಲಸ ಮಾಡ್ಸ್ಯಾರ. ಸತ್ಯ ಚೀಫ್ ಆಫೀಸರ್ ಕರೆಸಿ ನಳ ಬಿಡಿಸ್ರಿ, 5 ಮೀಟರ್ ನೀವು ಕುಂದ್ರಾಗಿಲ್ಲ ಇಲ್ಲಿ ಅಂತ ಗಟ್ಟ ತುಂಬಿಕೇಸಿ ನೀರು ಹರಿತಾವ ಇಲ್ಲಿ. 15 ಸಲ ಅವನೇ ಬೈದಾನ, ಏನು ವಾರ್ಡ್ ಬಿಟ್ಟು ಬಂದಿದ್ದಲ್ರಿ ನಾ ಬೇರೆ ವಾರ್ಡ್ನವ್ರಿ, ಗೌಡ್ರು ಒಂದು ಫೋನಿಗೆ ನನಗೆ ಕೆಲಸ ಮಾಡ್ತಾರ ಅಂದನಲ್ರಿ, ಅವನ 50 ಸಲ ನಿಂತು ಬೈದಾನ ಇಲ್ಲಿ. ಅವ್ನಿಗೇನೋ ಚೀಟ್ ಸಿಕ್ಕೈತಿ ಅವ ಹೇಳ್ಯಾನ, ಅವಂಗ ಕರೆಸ್ರಿ ಇಲ್ಲಿ, ನಳ ಬಿಡಿಸ್ರಿ, 5 ಮೀಟರ್ ಬಿಡಿಸ್ರಿ, ನೀವು ಕುಂದ್ರಂಗಿಲ್ಲ, ಯಾರು ಪ್ರೆಸ್ನವ್ರು ಕುಂದ್ರಂಗಿಲ್ಲ, ನಾವು ಕುಂದ್ರಂಗಿಲ್ಲ, ನಮಗೆ ತಳಗಾಸಿ ನೀರು ಬಂದು ಬಿಡ್ತಾವ. ಇದು ಪ್ರತಿ ಶುಕ್ರವಾರಗೊಮ್ಮೆ ಗುಡಿಗೆ ಬರೋರಿಗೆ ಎಲ್ಲರಿಗೂ ಇದು ಸಮಸ್ಯೆ ಆಗೈತಿ. ಪೂರಾ ಗಟ್ರ ಬ್ಲಾಕ್ ಆಗೋದು, ನೀರು ಪೂರಾ ಅವ್ನ ಮನೆ ದಾಟಿ ಹೋಕಾವ್. ಶುಕ್ರವಾರಕ್ಕೊಮ್ಮೆ ಅವನ ಬಂದು ನಿಂತು ಬೈತಾನಲ್ಲಿ. ಮೊನ್ನೆ ಏನು ಹೇಳನಲ್ರಿ, ನಾವು ವಾರ್ಡ್ ಗೌಡ್ರು ಚಲೋ ಕೆಲಸ ಮಾಡ್ತಾರ ಅಂತೇಳಿ ಅವಂದ ಸುದ್ದಿ ಹೇಳತ್ತೀನಿ ನಾ. ಅವಂಗ ಕರೆಸ್ರಿ ಇಲ್ಲಿ, ನಳ ಬಿಡಿಸ್ರಿ, 15 ಮಿನಿಟ್ಲಿಂದ ಒಂದು 20 ಮಿನಿಟ್ ಬಿಡ್ರಿ, ಯಾರು ಕುಂದ್ರಂಗಿಲ್ಲ ಇಲ್ಲಿ. ಹಂಗೆ ನೀರು ಹರಿತಾವ್ರಿ, ಇಷ್ಟು ಕಾಲ್ ಮಟ್ಟ ನೀರು ಹರಿತಾವ್ರಿ.
ಒಟ್ಟು ನಿಮ್ಮ ವಾರ್ಡ್ ಜನಸಂಖ್ಯೆ ಎಷ್ಟು?
1100 ಚಿಲ್ಲರ್ ಐತ್ರಿ.
ಎಷ್ಟು ಜನ ಇದ್ದೀರ ನೀವೆಲ್ಲರೂ ಕೂಡಿ? ಸ್ವಲ್ಪ ಜನ ಇದ್ರಲ್ಲ, ಉಳ್ದಿದ್ದ ಜನರು ಯಾಕೆ ಬಂದಿಲ್ಲ? ನಿಮ್ಮ ಸಮಸ್ಯೆಗೆ ಸ್ಪಂದನೆ ಆಗಬೇಕಂದ್ರೆ ಉಳ್ದಿದ್ದ ಜನರೆಲ್ಲ ಬರಬೇಕಾಗಿತ್ತಲ್ಲ, ಲಾಸ್ಟ್ ಟೈಮಿಗೆ ಬರಬೇಕಾಗಿತ್ತು, ಇವತ್ತು ಬರಬೇಕಾಗಿತ್ತು.
ಒಬ್ಬರು ಡೆತ್. ಹಾಂ ರೀ. ಇಲ್ಲ ರೀ, ಮೊನ್ನೆನೂ ಭಾಳ ಮಂದಿ ಬಂದಿದ್ರಿ. ಒಬ್ಬರು ಡೆತ್ ಆಗ್ಯಾರ ರೀ, ಮಗನ ಪಕ್ಕಿ ಗುಳೇದ ಗುಡ್ನ್ಯಾಗ ರೀ. ಜನ ಮಣ್ಣಿಗೆ ಹೋಗ್ಯಾರ ರೀ. ಮತ್ತು ನಾಳೆ ಕುಡಿಸಂದ್ರೆ ನಾವು ಕುಡಿಸ್ತೀವಿ ರೀ. ಮಣ್ಣಿಗೆ ಹೋಗ್ಯಾರ ರೀ, ಒಬ್ಬರು ಲಗ್ನಕ್ಕೆ ಹೋಗ್ಯಾರ ರೀ. ಆಲ್ಮೋಸ್ಟ್ ಮಂದಿ ಇಲ್ಲಿ ಅವ್ರದ್ದು ಎಲ್ಲಾರ್ದು ಫೋಟೋ ನಾವು ಒಳ್ಳೆ ವಿಡಿಯೋ ಮಾಡಂದ್ರೆ ನಿಮ್ಗೆ ಹಾಕಂದ್ರೆ ಹಾಕ್ತೀವಿ. ಇಲ್ಲಿಕ ನಮ್ಗೆ ಎರಡು ನಾ ಯಾಕಂದ್ರೆ ಇದು ಅಡ್ವಾನ್ಸ್ ಫಾಸ್ಟ್ ಮಾಡೋದಿತ್ತಂದ್ರೆ ರೀ. ಯಾಕಂದ್ರೆ ಅವ್ರು ಕೆಲಸ ಮಾಡಿ ಈಗ ಮಾಡಕತ್ತಾರ ರೀ ಬಂದ್ ಬಂದ್ ಕೇಸಿ. ಇದ 2 ದಿನ ರೀ. ಈಗ ನಾ ಏನಾರು ಮುನ್ಸಿಪಾಲ್ಟಿಗೆ ಹೋಗಿ ಬಂದೇವಲ್ರಿ, ಅವಾಗ ಓಡಾಡಕತ್ತಾರ ರೀ ಓಣ್ಯಾಗ. ಇಲ್ಲ ಇಲ್ಲೂರು ನಮ್ಮ ಅಂಗಡಿ ಬಲ್ಲಿ CC camera ತೆಗೀರಿ, ಗೊತ್ತಾಗತ್ತೆ ಅದು ಮುಸ್ರಿ ಚೆಲ್ಲಿದಕ್ಕೆ ಬಂದಾಗಿತ್ತು ಏನು ಕಡಿ ಉಸು ಹೋಗಿ ಬಂದಾಗೈತಿ.
ನಿಮ್ಮ ಅಲ್ಲ, ಅದಾಯಿತು. ಈಗ ನಿಮ್ಮ ದಿಢೀರ್ ಧರಣಿಗೆ ರಾಜಕೀಯ ಪ್ರೇರಿತ ಅಂತಾರೆ ಅವರು.
ಯಾರೀ? ನಾ ಯಾಕೆ ರಾಜಕೀಯ ಮಾಡಕ್ಕೆ ಹೋಗೋಣ ರೀ? ನಮ್ಮ ಕೆಲಸ ಆತ್ರಿ, ನಾವು ಆತ್ರಿ, ನಾವು ಯಾಕೆ ರಾಜಕೀಯ ಮಾಡಕ್ಕೆ ಹೋಗೋಣ? ಅವ್ರ ಮನೆ ನಾ ತಿಂದಿಲ್ಲ, ನಮ್ಮ ಮನೇದು ಅವ್ರು ತಿಂದಿಲ್ಲ, ನಾ ಯಾಕೆ ರಾಜಕೀಯ ಮಾಡಕ್ಕೆ ಹೋಗೋಣ ರೀ? ಅವ್ರು ಹಂಗೆ ಹುಡ್ಸಾಕತ್ತಾರ ಅದು. ಯಾಕಂದ್ರೆ ಶೂನ್ಯ, ಅವ್ರ ಕೊಡುಗೆ ಶೂನ್ಯ ಐತ್ರಿ. ಅವ್ರು ಹಂಗೆ ಹುಡ್ಸಾಕತ್ತಾರ ಅದು ರಾಜಕೀಯ ರಾಜಕೀಯ ಅಂತೇಳಿ. ರಾಜಕೀಯ ಅಲ್ರಿ, ನಾವು ನಿಂತ ಇದ ಓಣ್ಯಾಗ ನಿಂತ್ರ ಅವ್ರು ಆರ್ಸ್ ಬಂದ್ರೆ ಆ ಓಣಿ ನಿಂತ್ರೆ ನನಗೆ 100ಕ್ಕೆ 100 ಬಂದಿಲ್ಲ ರೀ.
ನೀವು ಇಷ್ಟೆಲ್ಲ ಫೋಟೋ ಗೀಟೋ ತೆಗೆದಿರಿ,
1100 ಚಿಲ್ಲರ್ ಓಟ್ ಅದಾವ ರೀ. ಆ ಕಡೆ 500 ಚಿಲ್ಲರ್ ಅದಾವ್ರಿ, 200 ಚಿಲ್ಲರ್ ಅದಾವ್ರಿ. ಎರಡು ವಾರ್ಡ್ ಕೂಡಿ ಒಂದು ಮಾಡ್ಯಾರ ರೀ. ಮತ್ತು ಅವರು ಓಟ ಈ ಕಡೆ ಅವ್ರು ಹಾಕಿಲ್ಲ ಅಂದ್ರೆ ಅವ್ರದ್ದು ಮೆಂಬರ್ಶಿಪ್ ರದ್ದು ಆಗ್ಬೇಕು ರೀ. ಇನ್ನೊಮ್ಮೆ ಪರ್ಸನಲಿ ಆಗಬೇಕು, ಎಷ್ಟು ಶೂಟಿಂಗ್ ಆಗ್ಯಾವ ಕೌಂಟಿಂಗ್ ಆಗಬೇಕು. ಇಲ್ಲಿ ಅವ್ರು ಓಟ್ ಹಾಕಿಲ್ಲ ಅಂದ್ರೆ, ಮೊನ್ನೆ ನಾವು ಹೋದವ್ರು ಓಟ್ ಹಾಕಿಲ್ಲ ಅಂದ್ರೆ ಅವ್ರದ್ದು ಮೆಂಬರ್ಶಿಪ್ಪನ್ನು ರದ್ದು ಮಾಡ್ಬೇಕು. ಅವ್ರದ್ದು ಇದು ಶೌಚಾಲಯ ಗಿಚಾಲಯ ಅವ್ರದ್ದು ಕೊಡುಗೆ ಶೂನ್ಯ. ಅವರು ಹಸ್ಬೆಂಡ್ ಟೆಂಡ್ರಾಗಿ ಮಾಡ್ಯಾರ.
ಇಷ್ಟೆಲ್ಲ ಫೋಟೋ ತೆಗೆದಿರಲ್ಲ, ಇದ್ರ ಬಗ್ಗೆ ಏನಾದರೂ ಪುರಸಭೆಯವರಿಗೆ ಮನವಿ ಕೊಟ್ಟಿದ್ರಾ? ಏನು ಪ್ರತಿಯಲ್ಲಿ ಏನಾದರೂ ಮನವಿ ನೀವು ಕೊಟ್ಟಿದ್ರಾ ಮೊದಲು?
ಯಾವಾಗ ರೀ?
ನಮ್ಮಲ್ಲಿ ನೀರು ಕಡಿಮೆ ಬರುತ್ತೆ, ಸರಿಯಾಗಿ ಬರಲ್ಲ, ನೀವೇನು ಗ್ರೂಪ್ಗೆ ವಾಟ್ಸಪ್ನಲ್ಲಿ ಹಾಕಿದ್ರಿ, ಮನವಿ ಮಾತ್ರ ಕೊಟ್ಟಿಲ್ಲ.
ಇಲ್ಲ, ನಾವು ಹೇಳಿರಿ ಅವ್ರಿಗೆ, ಚೀಫ್ ಆಫೀಸರ್ಗೆ ಹೇಳಿರಿ. ಹಾಂ, ಗ್ರೂಪ್ನಲ್ಲಿ ಹಾಕೀವ್ರಿ. ಮನವಿ ಈಗ ಕೊಟ್ಟಿಲ್ರಿ, ಸುಮಾರು ಒಂದು 6-7 ತಿಂಗಳ ಹಿಂದಿನ ಮನವಿ ನಂಬಲ್ಲಿ ಯಾವ್ದಾವ್ರಿ. ಸ್ವಲ್ಪ ಅವಕಾಶ ಕೊಟ್ರೆ ಹುಡುಕಿ ಕೊಡ್ತೀವಿ ರೀ. 100ಕ್ಕೆ 100 ಅದಾವ್ರಿ, ಎಲ್ಲ ಎಸ್ಟಿಮೇಟ್ ಕಾಪಿನೂ ಅದಾವ್ರಿ, ಎಲ್ಲ ಅದಾವ್ರಿ. ನಾ ಬಾಯಿ ಕ್ಯಾಮ್ರಾ ಹೇಳಕತ್ತೀನಿ, ನನಗೆ ಅವಕಾಶ ಕೊಟ್ರೆ ನಾ ಎಲ್ಲ ಹುಡುಕಾಡಿ ಕೊಡ್ತೀನಿ. ಹಾಗಾದ್ರೆ ಅವ್ರಿಗೆ ಅರ್ಜಿ ಕೊಟ್ಟಿದ್ದು ಅದಾವ್ರಿ, ಕಂಬ ಸಂಬಂಧ ಅರ್ಜಿ ಕೊಟ್ಟಿದ್ದು ಅದಾವು. ಕೆಮ್ಮಣ ಕಂಬ ರೀ, ದೊಡ್ಡ ಗಂಭೀರ ಸಮಸ್ಯೆ ರೀ ಅದು.
ಅದು ತೋರಿಸಪ್ಪ ನಮ್ಮ ಮನೆ ಮುಂದಿಂದು.
ಇಲ್ಲ, ಹೇಳಿ ಹೇಳ್ರಿ, ಫಸ್ಟಿಗೆ ಅದನ್ನೇ ತೋರಿಸಿರಿ,
ಬೇಕಾದ್ರೆ ಬರ್ರಿ.
ನಮ್ಮ ಮನೆ ಮುಂದೆ ಐತ್ರಿ ಅದು, ಹೊರಗೂ ಅಲ್ಲ.
ರಿಪೀಟ್ ಮಾಡೋಂತ್ರಿ ಇದನ್ನು.
ಅದು ಏನಿಲ್ಲ ಅಂದ್ರೆ ಒಂದು
ಆಯ್ತು ಆಯ್ತು ಆಯ್ತು.
ಹೇಳಿರಿ ಹೇಳಿರಿ ಅದನ್ನು ಮತ್ತೆ
30.
ಇವರೇ, ನೀವು ಲಾಸ್ಟ್ ಟೈಮು ಅಲ್ಲಿ ನಿಂತ್ಕೊಂಡು ಅವ್ರು ಏನೋ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಅವಾಗ ಹೇಳಿದ್ರಿ.
ಎರಡು ಎರಡು.
ಲೈಟ್ ಹಾಕ್ಯಾರ, ಅದು ಕಂಬದ ಮೇಲೆ 3 ವರ್ಷ ಚಲೋ ಆಗೈತಿ, ಲೈಟ್ ಹಾಕ್ಯಾರ, ಎಲ್ಲ ಹಾಕ್ಯಾರ.
ಎಲ್ಲ ರಸ್ತೆಗಳನ್ನು ಚಲೋ ಮಾಡ್ಯಾರ, ನಮ್ಮಲ್ಲಿ ಏನೂ ಸಮಸ್ಯೆ ಇಲ್ಲ, ಹೊತ್ತು ನಿಂದ್ರಿಸೋರು ಹೊತ್ತು ನಿಂದ್ರಿಸ್ತಾರೆ ಅಂತ ಹೇಳಿದ್ರಿ. ಈಗೇನು ಹೇಳ್ತೀರಿ ತಾವು?
ತಾವೆಲ್ಲ ಒಂದು ಕಂಬದ ಸಂಬಂಧ ನಾ ಕೇಳಿದ್ದೆ. ಅದು ನಾವು ಕಂಬದ ಒಂದ ಹುಡುಗರು ಒಂದ ನಮ್ಮ ಜೀವ, ಎಲ್ಲರ ಮಕ್ಕಳು ಅಟ್ಟೆ ನಮ್ಗೆ. ಈ ಕಂಬದ ಸಂಬಂಧ 3 ವರ್ಷ ಆತ್ ನಾ ಹೇಳಿ, ಎಲೆಕ್ಷನ್ ಆಗಿನ ಮೇಲೂ ಹೇಳೀನಿ, ಅಲ್ಲಿ ಕಂಬ ಬರೋ ಮುಂದೂ ಕಂಪ್ಲೇಂಟ್ ಕೊಟ್ಟಿನಿ ನಾ.
ಮತ್ತೆ ಮೊನ್ನೆ ಅಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಅದನ್ನೆಲ್ಲ ಹೇಳ್ಬೇಕಾಗಿತ್ತಲ್ವಾ, ಈ ಥರ ಸಮಸ್ಯೆ ಇದೆ ನಮ್ಮಲ್ಲಿ ಅಂತ?
ಅದೇ ನಾ ಹೇಳ್ಯಾರ ಅಂತ ಸುಮ್ ಕುಂತಿದ್ದೆ ನಾ. ಎಲ್ಲ ಲೈಟ್ ಬೀಟ್ ಹಾಕ್ಯಾರ ಅಂತ ಹೇಳಿ ನಾ ಕುಲ್ಲ ಹೇಳಿ.
ಅಲ್ಲ, ನಮ್ಮ ಮಾಧ್ಯಮದವ್ರಿಗೆ ಎದುರು ಹೇಳ್ಬೇಕಾಗಿತ್ತಲ್ಲ ನೀವು.
ವಾರ್ಡ್ನಾಗ ನಾ ಇರಂಗಿಲ್ಲ, ನಮ್ಮ ಮಕ್ಳು ಇರ್ತಾವ, ನಮ್ಮ ಅಣ್ಣನ ಮಕ್ಕಳು ಅವು ಇರ್ತಾವ, ಅದಕ್ಕೆ ನಾ ಬಂದ ಗೊತ್ತಿದ್ದಿದ್ದಲ್ಲ.
ನೀವು ಇಲ್ಲಿ ವಾಸ ಇರಲ್ವಾ? ಅಂದರೆ ನೀವಿಲ್ಲಿ ವಾಸ ಮಾಡಿರಲ್ವಾ ಇಲ್ಲಿ?
ಎಲ್ಲೇ ಇರ್ತೀವಿ, ನಮ್ಮ ಅವರ ಮನೆ ಐತಿ, ನಮ್ಮ ಅಣ್ಣ ಇರ್ತಾನ, ಇಲ್ಲೇ ವಾಸ ಮಾಡ್ತೀವಿ ನಾವು ಓಣಿ ಅಲ್ಲಿ ಮಮ್ಮಿ ಓಣ್ಯಾಗ.
ತೇರಾ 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 ಕಾಯ್.
ಒಟ್ಟಾರೆಯಾಗಿ ಏನು ಹೇಳ್ಬೇಕಂತೀರಿ ಈಗ?
ಏನಿಲ್ಲ, ಅವರು ನಮಗೆ ಆ ವಾರ್ಡ್ ನಮಗೇನು ಸಂಬಂಧ ಇಲ್ಲ ಅಂತಂದಾರೆ. ಒಂದೇದು ಮುನ್ಸಿಪಾಲ್ಟಿದವ್ರು ಹೋದವರು 16 ವಾರ್ಡ್ನವರು ಅಂತಂದಾರೆ. ಅವ್ರು ನಮಗೆ ತೋರಿಸ್ಬೇಕು. ನಾವು 16 ವಾರ್ಡ್ನವರು ಏನು 15 ವಾರ್ಡ್ನವರು ತೋರಿಸ್ಬೇಕು. ಅವ್ರೇನು ಸಂಬಂಧ ಇಲ್ಲ ಅಂತಂದಾರೆ. ಅದು ನಮಗೆ ಅವ್ರು ಹೇಳಬೇಕು ಯಾಕೆ ಸಂಬಂಧ ಇಲ್ಲ. ನಾವು ಫೋನ್ ಮಾಡಿದ್ರೆ ರಿಸೀವ್ ಮಾಡಿಲ್ಲ. ಅವರು ಸುಳ್ಳು ಹೇಳಿ ಇದು ಮಾಡ್ಯಾರ, ಪ್ರೆಸ್ ಮೀಟ್ ಮಾಡ್ಯಾರ. ನಾವು ಒಂದೇ ಫೋನಿಗೆ ರಿಸೀವ್ ಮಾಡ್ತೀವಿ, ನಮ್ಗೆ ಯಾರೂ ಫೋನ್ ಮಾಡಿಲ್ಲ ಅಂತೇಳಿ ಅವ್ರು ನಿಮ್ಮ ಮುಂದೆ ಸುಳ್ಳು ಹೇಳ್ಯಾರ. ನಮ್ಮ ಕಡೆ ಎಲ್ಲ ಫೋನ್ ಮಾಡಿದ ಪ್ರೂಫ್ ಅದ. ಅವ್ರು ಯಾಕೆ ಸುಳ್ಳು ಹೇಳಿದ್ರು? ಅವ್ರು ನಮ್ಮ ಮೇಲೆ ಆರೋಪ ಹಾಕ್ಯಾರ. ಏನು ಆರೋಪ ಹಾಕ್ಯಾರ ಅಂತಂದ್ರೆ ಉದ್ದೇಶಪೂರ್ವವಾಗಿ ಮಾಡಾಕತ್ತಾರ ಇವ್ರು ಅಂತ ಆರೋಪ ಹಾಕ್ಯಾರ. ಅದು ಯಾಕೆ ಕ್ಷಮೆ ಕೇಳಬೇಕು. ಫೋನ್ ಮಾಡಿದ್ದೆಲ್ಲ ಪ್ರೂಫ್.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.